ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಅಮೃತಾರ್ಥಂ ಪ್ರಪನ್ನಾನಾಂ ಯಾ ಸುವಿದ್ಯಾಪ್ರದಾಯಿನಿ ಅಹರ್ನಿಶಂ ಅಹಂ ವಂದೇ ತಾಮೀಶಾನ ಮನೋರಮಾಂ. ಪ್ರಥಮತಃ ಎಮ್ಮ ಆರಾಧ್ಯ ದೈವವಾಗಿರತಕ್ಕಂತಹ ಜಗದಾದಿ ಜಗದ್ಗುರು ರೇಣುಕಗಣಾಧೀಶ್ವರರನ್ನು ಮೊದಲು ಮಾಡಿಕೊಂಡು ಸದ್ಯ ಪೀಠಾಧೀಶ್ವರರಾದ ಸರ್ವ ಪಂಚಪೀಠಾಧೀಶ್ವರರ ಜಗದ್ಗುರು ಪರಂಪರೆಗೆ ಅನಂತ ನಮನಗಳನ್ನು ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಾನ್ನಿಧ್ಯದ ಆಶೀರ್ವಚನವನ್ನು ನೀಡುತ್ತಿರುವ ಪ್ರಭುಲಿಂಗೇಶ್ವರ ಮಹಾಸ್ವಾಮಿಗಳಿಗೆ ನಮನಗಳನ್ನು ಸಲ್ಲಿಸಿ, ಕ್ಷೇತ್ರನಾಥನಾಗಿರ್ತಕ್ಕಂಥ basaveshwara ಸ್ವಾಮಿಯಲ್ಲಿ ನಮನಗಳನ್ನು ಸಲ್ಲಿಸಿ, ಹರಗುರು ಚರಮೂರ್ತಿಗಳನ್ನು ಸ್ಮರಣೆ ಮಾಡಿಕೊಂಡು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ದೇವಸ್ಥಾನ ಕಮಿಟಿಯ ಸದಸ್ಯರುಗಳು ಮತ್ತು ಅಧ್ಯಕ್ಷರುಗಳು ಮತ್ತು ಕಾರ್ಯದರ್ಶಿಗಳವರೇ ಮತ್ತು ಈ ಊರಿನ ಮಠಸ್ಥರೇ ಮತ್ತು ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರಾದ ನಮ್ಮ ಕೃಷ್ಣಪ್ಪಣ್ಣ ಕಂಬಳಿಯವರೇ ಮತ್ತು ನಮ್ಮ ಶಾಲಾ ಕಮಿಟಿಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಅಧ್ಯಕ್ಷರಾದ ಬಣಕಾರ್ ಅವರೇ ಮತ್ತು ಇಲ್ಲಿ ನ್ಯೂಟ್ರಲ್ ಆಗಿ ಕೆಲಸ ಮಾಡ್ತಿರುವ ನಮ್ಮ ಕೇಲಗಾರ ಬಸವರಾಜಣ್ಣವರೇ ಮತ್ತು ಹಂಪಾಳಿ ವಂಶಸ್ಥರೇ ಮತ್ತು ಇಲ್ಲಿ ನೆರೆತಕ್ಕಂಥ ಪತ್ರಿಕಾ ಪ್ರತಿನಿಧಿಗಳವರೇ, ತಾಯಂದಿರೇ ಹಾಗೂ ಮುದ್ದು ಮಕ್ಕಳೇ, ಸದ್ಭಕ್ತಾದಿಗಳೇ, ನಿಮ್ಮೆಲ್ಲರ ಅಂತರಾತ್ಮಕ ನಮ್ಮ ನಮನಗಳು. ಸಮಯ ಭಾಳ ಆಗ್ಯದ ನನಗೆ, ನಮ್ಮದು ವಯಸ್ಸು ಭಾಳ ಆಗ್ಯದ. ಸ್ವಾಮಿಗಳು ಹೇಳ್ದಂಗೆ ಈಗಿನ ಕಾಲದ ಜನರಿಗೆ ಆಯುಷ್ಯ ಭಾಳ ಕಡಿಮೆ. ನನಗೀಗ 59 ವರ್ಷ ವಯಸ್ಸು. ಶುಗರ್ ಬಂದದ, BP ಬಂದ್ಬಿಟ್ಟದ. ನಾ ಟೈಮ್ ಸರಿಯಾಗಿ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು. ಅದಕ್ಕೆ ಭಾಷಣ ಮಾಡೋಂಗಿಲ್ಲ ನಾನು ಜಾಸ್ತಿ ರೀ. ಭಾಷಣಕಾರೆಲ್ಲ ಭಾಳ ಚೆನ್ನಾಗಿ ಭಾಷಣ ಮಾಡ್ತಾರೆ. ಪ್ರೊಫೆಸರ್ ಕೈಯಾಗ ಕೊಟ್ಬಿಟ್ರೆ ಅವ್ರೇನು ಬಿಡೋಂಗೇ ಇಲ್ಲ, ಅವ್ರು ಎರಡೆರಡು ತಾಸು ಭಾಷಣ ಮಾಡ್ತಾರೆ ಅವ್ರು. ನಾವು ಭಾಷಣಕಾರಲ್ಲ. ನಾ ಸತ್ಯ ಹೇಳ್ಬೇಕಾ ಸುಳ್ಳು ಹೇಳ್ಬೇಕಾ ಫಸ್ಟ್ ನೀವು ಹೇಳಿಬಿಡ್ರಿ ನನಗೆ. ಸತ್ಯ ಹೇಳ್ಬೇಕಂದ್ರೆ ಕರೆಕ್ಟಾಗಿ ಹೇಳ್ತೇನೆ, ಮತ್ತು ಏನೇನಾರು ಹೇಳ್ಬೇಕಂದ್ರೆ ಸುಳ್ಳು ಹೇಳ್ತೇನೆ ನಾನು. ಯಾವ್ದು ಹೇಳ್ಬೇಕು?
ಸತ್ಯ ಹೇಳ್ಬೇಕು. ಹಂಗಾರ ಈಗ basavanna ನೀವು 34 ವರ್ಷಗಳಿಂದ ಈ ಊರಿನೊಳಗೆ basaveshwara ದೇವಸ್ಥಾನದ ಜೀರ್ಣೋದ್ಧಾರದ ಮುಖಾಂತರವಾಗಿ ರಥೋತ್ಸವ ಮಾಡಿರಿ. ಈ basavanna ನಿಮ್ಮ ಬಸವಣ್ಣನೋ, ಎರಡು ಕೈ ಕಾಲುಗಳನ್ನು ಹೊಂದಿ ಕಿರೀಟ ಇಟ್ಕೊಂಡು ಕುದುರೆ ಮೇಲೆ ಓಡಾಡ್ತಕ್ಕಂಥ basavanna ನಿಮ್ಮ ಬಸವಣ್ಣನ? ಯಾಕೆ ಹೇಳ್ತಾನೆ ಈ ಮಾತು ಪ್ರಶ್ನೆ ಕೇಳ್ತಾನೆ ಅಂದ್ರೆ, ಈ basavanna ಅದನ್ನಲ್ಲ, ಕೋಡಿರ basavanna ಆದಿ ಕಾಲದಲ್ಲಿ ಜನ್ಮ ತಾಳಿರ್ತಕ್ಕಂಥವನು. ಇವನು ಪರಮೇಶ್ವರನ ಒಡ್ಡೋಲಗದಲ್ಲಿ ಅವನು ನಂದೀಶ್ವರನಾಗಿ ಕೋಡುಗಳನ್ನು ಹೊಂದಿರತಕ್ಕಂಥ ಆ nandishwar ತನ್ನ ಮದ್ದಳೆಯನ್ನು ಬಾರಿಸ್ತಕ್ಕಂಥವನು, ನಾಟ್ಯವನ್ನು ಮಾಡ್ತಿರ್ತ ಶಿವನ ಒಡ್ಡೋಲದಲ್ಲಿ ಅವನು ನಾಟ್ಯವನ್ನು ಮಾಡಿರ್ತಕ್ಕಂಥವನು. ಯಾಕೆ ಈ ಭೂಲೋಕಕ್ಕೆ ಕಳಿಸಿದ ಪರಮೇಶ್ವರ ಅಂದ್ರೆ, ನೀನು ಭೂಲೋಕಕ್ಕೆ ಹೋಗಿ ಭೂಲೋಕದ ಮಾನವರು ಧರ್ಮವನ್ನು ಮರ್ತಿದ್ದಾರೆ, ಶಿವನಾಮಸ್ಮರಣೆಯನ್ನು ಮರ್ತಿದ್ದಾರೆ, ಪರಮಾತ್ಮನ ನಾಮಸ್ಮರಣೆಯನ್ನು ಮರ್ತಿದ್ದಾರೆ. ಅದಕ್ಕೋಸ್ಕರವಾಗಿ ನೀನು ಭೂಲೋಕಕ್ಕೆ ಹೋಗಿ ನನ್ನ ಧರ್ಮವನ್ನು ನೀನು ಬೆಳಗಸಪ್ಪ ಅಂತೇಳಿ ಈ ಬಸವಣ್ಣನ ರೂಪದಲ್ಲಿ ಮೊಟ್ಟ ಮೊದಲಿಗೆ ಕಳಿಸಿದ. ಯಾವ ಕಾಲದಲ್ಲಿಪ್ಪ ಇದು? ಆದಿಯ ಕಾಲದಲ್ಲಿ, ಆದಿಯ ಕಾಲದಲ್ಲಿ. ಆದ್ರೆ ಈಗ 12ನೇ ಶತಮಾನದಲ್ಲಿ ಬಸವಣ್ಣವ್ರು ಬಂದ್ರಲ್ಲ, ಅವ್ರು ಯಾರು? 12ನೇ ಶತಮಾನ ಅನ್ನೋ ಶರಣರೆಲ್ಲ ಬಂದದ್ದು ಯಾವಾಗ? 12ನೇ ಶತಮಾನ. ಮೊಟ್ಟ ಮೊದಲನೇ ಶರಣ ನಿಮ್ಮವರೇ ಆಗಿರ್ತಕ್ಕಂಥ ದೇವರ ದಾಸಿಮಯ್ಯನವರು. ಅವರು ದೇವಾಂಗ ಜನಾಂಗದಲ್ಲಿ ಜನ್ಮಿಸಿರ್ತಕ್ಕಂಥವ್ರು. ಬಸವಣ್ಣನವರೆಲ್ಲ ಮೊದಲನೇ ವಚನಕಾರರು. ಮೊದಲನೇ ವಚನಕಾರರು ದೇವರ ದಾಸಿಮಯ್ಯನವರು. ಅವ್ರು ಯಾರಪ್ಪ ಅಂದ್ರೆ ಪರಮಾತ್ಮನ ಅಂಗವಾಗಿರ್ತಕ್ಕಂಥ ದೇವಾಂಗನು ಅವರು ದೇವಲ ಮಹರ್ಷಿಯಾಗಿ ನಂತರದಲ್ಲಿ 10ನೇ ಶತಮಾನದಲ್ಲಿ ದೇವರ ದಾಸಿಮಯ್ಯನವರಾಗಿ ಜನ್ಮ ತಾಳಿರ್ತಕ್ಕಂಥವ್ರು. ಬಸವಣ್ಣನವರು ಯಾರಪ್ಪ 12ನೇ ಶತಮಾನದಲ್ಲಿ ಬಂದವರು ಅಂದ್ರೆ, ಅವರು ನಂದೀಶ್ವರನ ಅವತಾರ ಪುರುಷರಾಗಿ ಬ್ರಾಹ್ಮಣರ ಹೊಟ್ಟೆಯಲ್ಲಿ ಹುಟ್ಟಿ ನಮ್ಮ veerashaiva ಮಠಾಧೀಶರಾಗಿರ್ತಕ್ಕಂಥ ಕೂಡಲ ಸಂಗಮದ ಸಾರಂಗದೇವ ಶಿವಾಚಾರ್ಯ ಸ್ವಾಮಿಗಳಿಂದ ದೀಕ್ಷೆಯನ್ನು ತಗೊಂಡು ನಮ್ಮ veerashaiva ಧರ್ಮಕ್ಕೆ ಬಂದಿರತಕ್ಕಂಥವ್ರು. ಇವರು 12ನೇ ಶತಮಾನದಲ್ಲಿ ಬಂದಿರತಕ್ಕಂಥವ್ರು. ಇನ್ನು ಮಡಿವಾಳರ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಮಾಚಯ್ಯ ಯಾರಪ್ಪ ಅಂದ್ರೆ, ಅವನು ಅಲ್ಲಿ ವೀರಭದ್ರ, ಆದಿಯ ಕಾಲದಲ್ಲಿ ಪರಮೇಶ್ವರನ ಮಗನಾಗಿ ಜಡೆಯಿಂದ ಹುಟ್ಟಿರ್ತಕ್ಕಂಥ ವೀರಭದ್ರ ಅವನೇ 12ನೇ ಶತಮಾನದಲ್ಲಿ ಮಡಿವಾಳ ಮಾಚಯ್ಯನಾಗಿ ಬಂದು ಅವನು ತನ್ನ ಸೊಂಟದಲ್ಲಿ ಖಡ್ಗವನ್ನು ಇಟ್ಕೊಂಡಿದ್ದ. ಹಾಗಾಗಿ ಅವರೆಲ್ಲ ಶರಣರೆಲ್ಲ ದೇವತೆಗಳು. ಆದ್ರೆ ನಾವೆಲ್ಲ ಇವರೆಲ್ಲ ಯಾವಾಗ ಬಂದಿದ್ದು? 12ನೇ ಶತಮಾನದಲ್ಲಿ. ನಾನೊಂದು ಪ್ರಶ್ನೆ ಕೇಳ್ತೇನೆ ನಿಮಗೆ. ನಮ್ಮ ದೇಶದ ಸನಾತನ ಧರ್ಮ ಆದಿ ಕಾಲದಲ್ಲಿ ಕೃತಯುಗದಲ್ಲಿ ಜಗದ್ಗುರು ರೇಣುಕಾಚಾರ್ಯರು ಏನಾಗಿ ಹುಟ್ಟಿದ್ರಪ್ಪ ಅಂದ್ರೆ, ಏಕಾಕ್ಷರ ಶಿವಾಚಾರ್ಯರು, ದ್ವ್ಯಕ್ಷರ ಶಿವಾಚಾರ್ಯರು, ತ್ರ್ಯಕ್ಷರ ಶಿವಾಚಾರ್ಯರು, ಚತುರಕ್ಷರ ಶಿವಾಚಾರ್ಯರು, ಪಂಚಾಕ್ಷರ ಶಿವಾಚಾರ್ಯರು ಎಂಬ ನಾಮಾಂಕಿತದಿಂದ ಕೃತಯುಗದಲ್ಲಿ ಹುಟ್ಟಿ ಬಂದಿರತಕ್ಕಂಥವ್ರು. ಹಾಗಾಗಿ ನಂತರದಲ್ಲಿ ತ್ರೇತಾಯುಗದಲ್ಲಿ ರೇಣುಕ ಗಣಾಧೀಶ್ವರ, ದಾರುಕ ಗಣಾಧೀಶ್ವರ, ಘಂಟಾಕರ್ಣ ಗಣಾಧೀಶ್ವರ.
ಧೇನುಕರ್ಣ ಗಣಾಧೀಶ್ವರ, ವಿಶ್ವಕರ್ಣ ಗಣಾಧೀಶ್ವರ ಅಂತಕ್ಕಂಥವ್ರು. ಇವರು ಲಿಂಗದಲ್ಲಿ ಉದ್ಭವ ಆಗಿ ಬಂದಿರತಕ್ಕಂಥವರು. ಲಿಂಗದಲ್ಲಿ ಉದ್ಭವ ಆಗಿ ಬಂದು ಶಿವನ ಧರ್ಮವನ್ನು ಸ್ಥಾಪಿಸಿರ್ತಕ್ಕಂಥವ್ರು. ಶಿವನಾಮಸ್ಮರಣೆ ಭೂಲೋಕದಲ್ಲಿ ಸಂಚಾರವಾಗಲಿ, ಭೂಲೋಕದಲ್ಲಿ ನಡೀಲಿ ಅಂತಕ್ಕಂಥ ಸಲುವಾಗಿ ಅವರು ಮಾಡಿರ್ತಕ್ಕಂಥವ್ರು. ನಂತರ ಕಲಿಯುಗದಲ್ಲಿ ಅವರು ಏನಾಗಿ ಹುಟ್ಟಿದ್ರಪ್ಪ ಅಂದ್ರೆ ರೇವಣಸಿದ್ಧ ಶಿವಾಚಾರ್ಯ, ಮರುಳ ದಾರುಕ ಶಿವಾಚಾರ್ಯ, ಏಕೋರಾಮರಾಧ್ಯ ಶಿವಾಚಾರ್ಯ, ಪಂಡಿತಾರಾಧ್ಯ ಶಿವಾಚಾರ್ಯ, ವಿಶ್ವಾರಾಧ್ಯ ಶಿವಾಚಾರ್ಯ ಅಂತ ಬಂದಿರತಕ್ಕಂಥವ್ರು. ನಿಮಗೆ ಒಂದು ಮಾತು ಹೇಳ್ಬೇಕಂದ್ರೆ ಇವರೆಲ್ಲ ಯಾರಪ್ಪ ಅಂದ್ರೆ ಶಿವನ ಒಡ್ಡೋದಲ್ಲಿರ್ತಕ್ಕಂಥ ಗಣಾಧೀಶ್ವರರು. ಈ nandishwar ಯಾರಪ್ಪ ಅಂದ್ರೆ ನಿಮ್ಮಲ್ಲಿ ರಂಭಾಪುರಿ ಪೀಠದ ವಂಶಾವಳಿ ಇರ್ತಕ್ಕಂಥ veerashaiva ಲಿಂಗಾಯತರು ಏನಿದ್ರಿ, ಅವರ ಮೂಲ ಅಜ್ಜ ಯಾರಪ್ಪ ಅಂದ್ರೆ ವೀರಭದ್ರ, ರಂಭಾಪುರಿ ಪೀಠದ ವೀರಗೋತ್ರ ಪುರುಷ. ಅದಕ್ಕಾಗಿ ನಾವು ಬ್ರಾಹ್ಮಣರೆಲ್ಲ ಏನು ಹೇಳ್ತಾರಪ್ಪ ಅಂದ್ರೆ ಅತ್ರಿ, ಭಾರದ್ವಾಜ, ಗೌತಮ, ವಶಿಷ್ಠ, ವಿಶ್ವಾಮಿತ್ರ ಅಂತ ಗೋತ್ರ ಪುರುಷರನ್ನ ಹೇಳ್ತಾರೆ. ಆದರೆ ನಮ್ಮ veerashaiva ಲಿಂಗಾಯತರಿಗೆ ಗೋತ್ರ ಪುರುಷ ಯಾರಪ್ಪ ಅಂದ್ರೆ ವೀರಭದ್ರ, nandishwar, ಭೃಂಗೀಶ್ವರ, ಸ್ಕಂದ ಮತ್ತು ವೃಷಭ. ಈ ವೃಷಭ ಅಂತಕ್ಕಂಥ ಈ ಥರ ಇರ್ತಕ್ಕಂಥವ್ರು ಶ್ರೀಶೈಲದ ಗೋತ್ರ ಪುರುಷರಾಗಿ ಬಂದು ಇವರು ಶ್ರೀಶೈಲದ ವಂಶಾವಳಿಯನ್ನು ಮುಂದುವರಿಸಿರ್ತಕ್ಕಂಥವ್ರು. basavanna ನ ಭಕ್ತರೆಲ್ಲರೂ ಶ್ರೀಶೈಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು. ನಂದೀಶ್ವರನ ಭಕ್ತರು ಯಾರಪ್ಪ ಅಂದ್ರೆ, ನಂದೀಶ್ವರನ ವಂಶಜರು ಯಾರಪ್ಪ ಅಂದ್ರೆ ಉಜ್ಜಯಿನಿ ಪೀಠದ ಭಕ್ತಾದಿಗಳು. ಇನ್ನು ವೀರಭದ್ರನ ವಂಶಾವಳಿ ಇರ್ತಕ್ಕಂಥವ್ರು ರಂಭಾಪುರಿ ಪೀಠದ ಭಕ್ತಾವಳಿಗಳು. ಮೂಲತಃ ಇರ್ತಕ್ಕಂಥ ಈ ಧರ್ಮ ಸನಾತನ ಕಾಲಕ್ಕಿಂತ ಪೂರ್ವದಲ್ಲಿ ದೇವತಾ ಕಾಲದಲ್ಲಿ ಇರ್ತಕ್ಕಂಥ ಧರ್ಮ ಇದು. ನಾವು ನಿನ್ನೆ ಮೊನ್ನೆ ಹುಟ್ಟಿರ್ತಕ್ಕಂಥವ್ರಲ್ಲ veerashaiva ಲಿಂಗಾಯತರು ಅಂತಕ್ಕಂಥವ್ರು. ಕೇವಲ ಒಂದು ಜಾತಿ ಅಂತ ಅಲ್ಲ ನಾ ಹೇಳ್ತಿರೋದು. veerashaiva ಲಿಂಗಾಯತರೊಳಗೆ ಯಾರ್ಯಾರು ಬರ್ತಾರಪ್ಪ ಅಂದ್ರೆ ಪಂಚಮಶಾಲರು, ಸಾದ್ರು, ನೊಳಂಬರು, ಕುರುಬರು, ರಡ್ಡೇರು, ಗಾಣಿಗರು, ಚೌಡ್ದಾರ್ ಮತ್ತು ನೇಕಾರ್, ಇವರೆಲ್ಲ ಇವರ ಮತ್ತು ಯಾರಪ್ಪ ಅಂದ್ರೆ ಇವರೆಲ್ಲ ಬಣಜಿಗರು, ಇವರೆಲ್ಲರೂ ಲಿಂಗಾಯತರೊಳಗೆ ಇದ್ದೀವಿ ನಾವೆಲ್ಲ. ನಮ್ಮನ್ನು ಪಾಶ್ಚಿಮಾತ್ಯರು ಬಂದಾರಲ್ಲ, ಹೆಂಗೆ ಬಂದಾರ ಗೊತ್ತಾ ನಮಗೆ? ನಮ್ಮ ಡ್ರೆಸ್ ಕೂಡ ಬದಲಿ ಮಾಡ್ಸ್ಯಾರ. ನಮಗೆ ವಿದ್ಯೆ ಸರಿಯಾದ ಸಂಸ್ಕಾರ ಕಲಿಸಿಲ್ಲ ನಮಗೆ. ನಮಗೆ ಏನು ಕಲಿಸ್ಯಾರ ಅಂದ್ರೆ ಪ್ಯಾಂಟ್ ಹಾಕೋ ರೂಢಿ ಕಲಿಸ್ಯಾರ, ಚಸ್ಮಾ ಹಾಕೋ ರೂಢಿ ಕಲಿಸ್ಯಾರ. ಮ್ಯಾಲಾಗಿ ನಮಗೆ ಡ್ರೆಸ್ಗಳನ್ನು ಕೂಡ ಬದಲಿ ಮಾಡ್ಯಾರ. ಅಷ್ಟಲ್ಲ, ನಮ್ಮ ಧರ್ಮ ಸಂಸ್ಕಾರನ ಕಳ್ಸೋಕೆ ಪ್ರಯತ್ನ ಮಾಡ್ತಾರೆ ಅವ್ರು. ಹೆಂಗೆ ನೋಡ್ರಿ, ಕ್ರಿಶ್ಚಿಯನ್ ಧರ್ಮದವ್ರು ಬಂದ್ರೆ ಏನು ಹೇಳ್ತಾರೆ ಹೇಳ್ರಿ? ನಿಮ್ಮ ಧರ್ಮ ಹುಟ್ಟಿ ಎಷ್ಟು ವರ್ಷ ಆತಂತ ಕೇಳಿದ್ರೆ ಏನು ಹೇಳ್ತಾರೆ ನಾವು ಅವ್ರು ಕ್ರಿಶ್ಚಿಯನ್ರ? ನಮ್ದು ಕ್ರಿಸ್ತ ಹುಟ್ಟಿದಾಗ ನಮ್ಮ ಧರ್ಮ ಹುಟ್ಟೈತೆ ಅಂತ ಹೇಳ್ತಾರೆ. ಹೌದಲ್ರಿ? ಕ್ರಿಸ್ತ ಹುಟ್ಟಿ ಎಷ್ಟು ವರ್ಷ ಆತ್ರಪ್ಪ? 2025 ವರ್ಷ ಆತ ಇಲ್ಲಿಗೆ, ಗೊತ್ತತ್ರೆ? ಆದ್ರೆ ಮತ್ತು ಜೈನರು ಏನು ಹೇಳ್ತಾರಪ್ಪ? ಜೈನ ಧರ್ಮ ಹುಟ್ಟಿ ಯಾವಾಗ ಹುಟ್ಟಂದ್ರೆ ಮಹಾವೀರನಿಂದ ಹುಟ್ಟಿತ್ತಂತ ನೀವೆಲ್ಲ ಓದ್ತೀರಿ. ಬಟ್ ಅವ್ರು ನೀವು ಜೈನರನ್ನ ಕೇಳ್ರಿ, ಏನು ಹೇಳ್ತಾರಪ್ಪ ಅಂದ್ರೆ ಜೈನ ಧರ್ಮ ಹುಟ್ಟಿರ್ತಕ್ಕಂಥದ್ದು ಮಹಾವೀರನ ಕಾಲದಲ್ಲಲ್ಲ, ಅವನಿಗಿಂತ ಮುಂಚಿತವಾಗಿ ಇವನು 24ನೇ ತೀರ್ಥಂಕರ. ಅವನಿಗಿಂತ ಮುಂಚೆ 24 ತೀರ್ಥಂಕರರು ಆದಿನಾಥ, ಪಾರ್ಶ್ವನಾಥ, ಇವರೆಲ್ಲರೂ ವೃಷಭನಾಥ ಅಂತಕ್ಕಂಥವ್ರು ಮೊದಲ ಹುಟ್ಟಿದ್ರು. ಅವರು ನಮ್ಮ ಧರ್ಮ ಸ್ಥಾಪನೆ ಮಾಡಿದ್ರು. ಈ ಮಹಾವೀರ ಹುಟ್ಟಿ 5000 ವರ್ಷಗಳಾತು, ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಧರ್ಮ ಇತ್ತು ಅಂತ ಹೇಳ್ತಾರೆ. ಮುಸ್ಲಿಮರನ್ನ ಕೇಳ್ರಿ ನೀವು, ಮುಸ್ಲಿಮರು ಕೇಳಿದ್ರೆ ನಮ್ಮ ಮೊಹಮ್ಮದ್ ಪೈಗಂಬರ್ ನಮ್ಮ ಧರ್ಮ ಸ್ಥಾಪನೆ ಮಾಡಿದಾರೆ ಅಂತ ಹೇಳ್ತಾರೆ. ಅವ್ರು ಎಷ್ಟು ವರ್ಷ ಆತಂತ ಹೇಳ್ತಾರೆ ಅಂದ್ರೆ ಇಲ್ಲಿ 2047 ವರ್ಷದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿ ನಮ್ಮ ಮುಸ್ಲಿಂ ಧರ್ಮ ಸ್ಥಾಪನೆ ಮಾಡಿದ್ರು ಅಂತ ಹೇಳ್ತಾರೆ. ಬಟ್ ನಮ್ಮ veerashaiva ಲಿಂಗಾಯತರು ನಮ್ಮೊಳಗಿರ್ತಕ್ಕಂಥ ಒಕ್ಕಟ್ಟಿಲ್ಲ. ಯಾರು ನಾವೆಲ್ಲ ಆ ಜಾತಿ ಈ ಜಾತಿ ಅಂತವೆ, ಮಾನವ ಧರ್ಮನೇ ಜಾತಿ ನಮ್ಮದು. ಎಲ್ಲರಲ್ಲಿ ಲಿಂಗ ಇತ್ತು. ಹರಿಜನರು ಕೂಡ ಲಿಂಗಧಾರಿಗಳು, ಕುರುಬರು ಲಿಂಗಧಾರಿಗಳು. ಇನ್ನೂ ನನಗೆ ಗೊತ್ತಿರ್ತಕ್ಕಂಥದ್ದು ನೋಡಿದ್ರೆ ಬಂದ್ರೆ ಕಣಿವೆಪ್ಪಜ್ಜ ಅಂತಕ್ಕಂಥ ನಾನು ನೋಡಿರ್ತಕ್ಕಂಥ ಲಿಂಗ ಕಟ್ಕೊಂಡಿದ್ರು ಕಣಿವೆಪ್ಪಜ್ಜ ಕುರುಬರ ಪೈಕಿ ಅವರು. ರಡ್ಡೇರ್ ಲಿಂಗಾಯತರು, ಹೇಮರೆಡ್ಡಿ ಮಲ್ಲಮ್ಮ ಲಿಂಗ ಪೂಜೆ ಮಾಡಿ ಶ್ರೀಶೈಲ ಮಲ್ಲಿಕಾರ್ಜುನ ನನ್ನ ಅಧಿದೈವ ಅಂತೇಳಿ ಪೂಜೆ ಮಾಡಿರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಆಮೇಲೆ ಬೇಡರ ಕಣ್ಣಪ್ಪ ಅವರು ಶಿವನನ್ನು ಪೂಜೆ ಮಾಡಿ ತನ್ನ ಕಣ್ಣನ್ನೇ ಕಿತ್ತಿಟ್ಟು ಶಿವನನ್ನು ಒಲಿಸ್ಕೊಂಡಿರ್ತಕ್ಕಂಥವನು, ಅವರು ಕೂಡ ಶಿವನ ಭಕ್ತರ. ಇವರೆಲ್ಲರೂ ನಾವು ಭಕ್ತರೇ ಇದ್ದು ನಾವು ನಮ್ಮ ಧರ್ಮವನ್ನು ಕಣ್ಣು ಮುಚ್ಚಿಕೊಂಡು ಯಾವುದೇ ಧರ್ಮ ನೋಡ್ತಾ ಇದ್ದೇವೆ. ನಾವು ಯಾವ ಶತಮಾನ ತಂದಿದ್ದೇವೆ ನಮ್ಮ ಧರ್ಮನಂದ್ರೆ, ನಿಮ್ದು ಯಾವಾಗ veerashaiva ಧರ್ಮ ಹುಟ್ಟಿದ್ರಂತ ನೀವು ಹೇಳಿದ್ರೆ ಏನಂತಾರೆ ಹೇಳ್ರಿ? ಇವ್ ನಾನು ಒಂದು ಪ್ರಶ್ನೆ ಕೇಳ್ತೇನೆ ನಿಮಗೆ. ನಮ್ಮ ದೇಶದಲ್ಲಿ ಜಗತ್ತಿನೊಳಗೆ ಯಾರು ದೊಡ್ಡ ಶ್ರೀಮಂತರಪ್ಪ? ಜಗತ್ತಿನೊಳಗೆ ಯಾರು ದೊಡ್ಡ ಶ್ರೀಮಂತರ್ರಿ? ಜಗತ್ತಿನೊಳಗೆ ಯಾರು ದೊಡ್ಡ ಶ್ರೀಮಂತ ಅಂದ್ರೆ ಕ್ರಿಶ್ಚಿಯನ್ರಿ, ಅಮೇರಿಕನ್ಸ್ ಗೊತ್ತಾತ್ರೆ. ಅವ್ರು ಏನು ಹೇಳ್ತಾರೆ, ನಮ್ಮ ಕ್ರಿಸ್ತ ಹುಟ್ಟಿದ್ದು 2025 ವರ್ಷ ಆತಂತ ಹೇಳ್ತೇವೆ. ಬಟ್ ನಮ್ಮ basavanna ಹುಟ್ಟಿ ಎಷ್ಟು ವರ್ಷ ಆತ್ರಪ್ಪ? ನಾವು ಹೇಳ್ತೇವೆ basavanna 12ನೇ ಶತಮಾನದ ಬಂದು ನಾವು ಲಿಂಗಾಯತರೆಲ್ಲ ಅವ ಬಂದ್ವಿ, veerashaiva ಧರ್ಮ ಎಲ್ಲ ಅವ ಬಂತಂತ. ಯಾವಾಗ ಎಷ್ಟು ವರ್ಷ ಆತ್ರಪ್ಪ? 996 ವರ್ಷ ಆತ. ಹಂಗಾರೆ ನೀವು 996 ವರ್ಷಕ್ಕೆ ಆತಂತ ಒಪ್ಕೊಂತೀರಿ ನೀವು. ಅವಾಗ ಕ್ರಿಶ್ಚಿಯನ್ರು ಬರ್ಬೋದು, ಇನ್ನೊಬ್ರು ಯಾವುದೋ ಧರ್ಮೀಯರು ಬರ್ಬೋದು, ಅನ್ಯ ಧರ್ಮೀಯರು ಬಂದು ನಿಮ್ಮನ್ನು ಕೇಳ್ಬೋದು, ನಿಮ್ಮ ಧರ್ಮ ಮೊನ್ನೆ ನೀವೇ ಹೇಳ್ತಿರಲ್ಲಪ್ಪ basavanna ನ ಕಾಲ ಬಂದತಿ, 986 ವರ್ಷದಿಂದ ಬಂದತಿ ಅಂತೀರಿ, ಹಂಗಾರೆ ನಿಮ್ಮ ಧರ್ಮ ನೀವು ಮೊನ್ನೆ ಮೊನ್ನೆ ಬಂದತಿ, ನಮ್ಮ ಧರ್ಮದಾಗ ಇದ್ರಿ ನೀವು, ಈಗ ನಿಮ್ಮ ಧರ್ಮಕ್ಕೆ ಬಂದಿರಿ, ಲಿಂಗಾಯತ ಧರ್ಮಕ್ಕೆ veerashaiva ಧರ್ಮಕ್ಕೆ ಬಂದಿರಿ ಅಂದ್ರೆ ಏನು ಹೇಳ್ತೀರಪ್ಪ? ಸತ್ಯ ಹೇಳ್ತೀರ ಸುಳ್ಳು ಹೇಳ್ತೀರ? ನಮ್ಮ ಧರ್ಮ ಯಾವಾಗ ಹುಟ್ಟೈತಿ ಅಂದ್ರೆ ಸನಾತನ ಕಾಲ, ಆದಿಕಾಲ, ಪರಮಾತ್ಮನ ಕಾಲದಿಂದನೂ ಬಂದಿರತಕ್ಕಂಥದ್ದು ಶಿವನ ಮಕ್ಕಳು. ಅದಕ್ಕಾಗಿ ನಾಗಲೇ ಒಬ್ರು ನಮ್ಮ ಸರ್ ಯಾರೋ ಉಪನ್ಯಾಸಕರು, ಇದು ಪ್ರಿನ್ಸಿಪಾಲ್ ಹೇಳಿದರು. ಏನು ಹೇಳಿದರು? ಈ ಕಾಡು ಅಂತ ಅದಾವು, ದಶನಾಮನ ಕಾಡು ಅಂತ ಹೇಳಿ ಈ ಇದು ಪುಣ್ಯಸ್ಥಾನ ಮಾಡ್ತಾರಲ್ಲ ಕುಂಭಮೇಳದಾಗ, ಅಲ್ಲಿ ಫಸ್ಟ್ ಯಾರು ಪೂಜೆ ಮಾಡ್ತಾರಂದ್ರೆ ಶಿವನ ವಂಶಜರು ಅದಾರ. ಇನ್ನೂ ಹರಿಯಾಣದೊಳಗೆ ಜಂಗಮರು, ಹರಿಯಾಣದ ಜಂಗಮರನ್ನ ಫಸ್ಟ್ ಪೂಜೆ ಮಾಡಿ ಆ ನಾಗಾ ಸಾಧುಗಳು ಅಘೋರಿಗಳು ಎಲ್ಲರೂ ಕೂಡಿಸಿ ಆ ಕುಂಭಸ್ಥ ಇದು ಸಮುದ್ರ ಮಥನ ಮಾಡ್ತಕ್ಕಂಥ ಸ್ಥಳ ಆಗಿರ್ತಂಥ ಗಂಗಾ, ಯಮುನಾ, ಸರಸ್ವತಿ ಕೂಡಿರ್ತಕ್ಕಂಥ ಸ್ಥಳದಲ್ಲಿ ಕೂಡಿಸಿ ಆ ಜಂಗಮನ ಪಾದ ಪೂಜೆ ಮಾಡಿ ಅವನಿಗೆ ಕಾಣಿಕೆ ಕೊಟ್ಟು ಅವನ ಆಶೀರ್ವಾದ ತಗೊಂಡು ಅವರು ಸ್ನಾನ ಮಾಡಿಸಿ, ಅವರು ಸ್ನಾನ ಮಾಡಿ ಆದಮೇಲೆ ಅಘೋರಿಗಳಿರಲಿ, ನಾಗಾಸಾಧುಗಳಿರಲಿ, ದಶ ನಾಮನಾದಿಗಳೆಲ್ಲರೂ ಸ್ನಾನ ಮಾಡ್ತಕ್ಕಂಥ ಪದ್ಧತಿ ಇದೆಲ್ಲ ನಿಮಗೆಲ್ಲ ಗೊತ್ತು. ಹಿಂದಿನ ಕಾಲದಲ್ಲಿ ಜಂಗಮರನ್ನ ಎಲ್ಲರೂ ಕರಿತಿದ್ರಿ, ಗುರುಗಳನ್ನು ಎಲ್ಲರೂ ಗೌರವಿಸ್ತಿದ್ರಿ, ಧರ್ಮದಂತೆ ನಡ್ಕೊತಿದ್ರಿ, ಎಲ್ಲಾರು ಕೊಳ್ಳ ಲಿಂಗಿದ್ದು, ಎಲ್ಲರೂ ವಿಭೂತಿ ಹಚ್ಕೊಂತಿದ್ರಿ, ಎಲ್ಲಾರು ರುದ್ರಾಕ್ಷಿ ಹಾಕೊಂತಿದ್ರಿ. ನೇಕಾರ ಅಂದ್ರೆ ಹೆಂಗಪ್ಪ ಅಂದ್ರೆ ಹಾಸ ಹೊಕ್ಕ ಅಂತ ಇರ್ತೈತಿ ನಿಮ್ದ್ರೊಳಗೆ, ಗೊತ್ತೈತಲ್ಲ? ನೇಯ್ಗೆ ಮಾಡಿರೋದ್ರಲ್ಲಿ ಗೊತ್ತೈತಲ್ರಿ. ಹಾಸ ಹೊಕ್ಕ ಅಂದ್ರೆ ಏನಪ್ಪ ಅಂದ್ರೆ ಒಂದು shiva ಒಂದು ಜೀವ, ಒಂದು shiva ಒಂದು ಜೀವ. ನೇಯ್ಗೆ ಮಾಡಿ ನಮ್ಮ ಮನುಷ್ಯರನ್ನು ಮಾಡ್ತಕ್ಕಂಥವ್ರು, ಮನುಷ್ಯರ ಗೌರವವನ್ನು ಉಳಿಸ್ತಕ್ಕಂಥವ್ರು ನೇಕಾರ. ಇವ್ರೊಳಗೆ ನೇಕಾರ ಮಂದಿ ಭಾಳ ಅದಾರ. ಇನ್ನು veerashaiva ರಂದ್ರೆ ನೀವು ಸಣ್ಣಾರ ತಿಳ್ಕೊಬೇಡ್ರಿ, ಲಿಂಗಾಯತರಂದ್ರೆ ನೀವು ಸಣ್ಣಾರ ಅಂತ ತಿಳ್ಕೊಬೇಡ್ರಿ. ನಾವು ಯಾಕೆ ಎಲ್ಲರೂ ಬಿಟ್ಬಿಟ್ಟಾರ ನಾವು ಲಿಂಗ ಬಿಡೋಣ ಬಿಟ್ಬಿಡೋಣ ಅಂತ ಅನ್ಕೋಬೇಡ್ರಿ. ಎಲ್ಲರೂ ಗುರುಗಳನ್ನ ಬಿಟ್ಟಾರ ನಾವು ಬಿಟ್ಬಿಡೋಣ ಅಂತ ತಿಳ್ಕೊಬೇಡ್ರಿ. ನೀವು ಎಷ್ಟು ದೊಡ್ಡವರಪ್ಪ ಅಂದ್ರೆ ನೀವು ನೋಡ್ರಿ, ದೇಹ ದೇವಾಲಯ, ನಿಮ್ಮ ಅಂಗ ಲಿಂಗವಾಗಿದೆ. ನಿಮ್ಮ ಕೊಳ್ಳೊಳ ಲಿಂಗಿತ್ತಂದ್ರೆ ನೀವು ದೇವಸ್ಥಾನ, ದೇವರನ್ನು ಹೊತ್ಕೊಂಡು ಅಡ್ಡಾಡ್ತಕ್ಕಂಥ ದೇವಸ್ಥಾನ. ಹಂಗಾರೆ ನೀವು ಲಿಂಗ ಕಟ್ಕೋತೀರ ಬಿಡ್ತೀರ ನೋಡಿ, ವಿಚಾರ ಮಾಡ್ರಿ, ನಿಮಗೆ ಬಿಟ್ಟಿದ್ದದ. ಆಮೇಲೆ ವಿಭೂತಿ ಧಾರಣೆ ಮಾಡೋದ್ರಿಂದ ಸಕಲ ಸಂಪತ್ತುಗಳು ಪ್ರಾಪ್ತಿ ಆಗ್ತವ. ನಿಮಗೆ ರುದ್ರಾಕ್ಷಿಗಳನ್ನು ಕಟ್ಕೊಳ್ಳೋದ್ರಿಂದ ನೀವು ರುದ್ರಾಕ್ಷಿ ಸ್ವರೂಪರಾಗ್ತೀರಿ. ಧರ್ಮದಂತೆ ಇರೋದು ಹೋದ್ರಿ ಅಂದ್ರೆ ನಿಮಗೆ ಎಲ್ಲ ಅಷ್ಟೈಶ್ವರ್ಯಗಳು ಸಿಗ್ತಾವ. ನೀವು ಧರ್ಮ ಬಿಟ್ರಿ ಅಂದ್ರೆ ನೀವು ಪೇಚಾಡೋದು ತಪ್ಪಂಗಿಲ್ಲ. ಈಗ ಧರ್ಮ ಬಿಟ್ಟ ಜನ ಎಲ್ಲ ಪೇಚಾಡಕ್ಕೆ ಹತ್ತಿರೋದು. ಈಗ ಸಂಸ್ಕೃತಿ ಬಿಟ್ಬಿಟ್ಟಾರ. ನಮ್ಮ ಭಾರತೀಯ ಸಂಸ್ಕೃತಿ ಏನು? ಭಾರತೀಯ ಸಂಸ್ಕೃತಿಯಲ್ಲಿ ಖಾದಿ ಬಟ್ಟೆ ಹಾಕೋಬೇಕು. ನೀವು ಖಾದಿ ನೇಯ್ತೀರಿ ನಿಮ್ಮೂರಾಗ, ಖಾದಿ ಬಟ್ಟೆ ಎಷ್ಟು ಜನ ಹಾಕೋತೀರಿ? ನಮ್ಮ ಖಾದಿ ಬಟ್ಟೆ ಹಾಕೊಂಡು ತಂಪು, ಅದು ನಮ್ಮ ದೇಶದ ಬಟ್ಟೆ, ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರ, ಹೌದಾ? ಅದನ್ನು ಬಿಟ್ಟು ನಾವು ಬ್ರಿಟಿಷರು ಕೊಟ್ಟಿರ್ತಕ್ಕಂಥ ಪಾಲಿಸ್ಟರು ಟೆರಿಕಟ್ ಹಾಕ್ಕೊಂಡು ಚಳಿಗಾಲದಾಗ ಚಳಿ ಆಗ್ಬೇಕು, ಬೇಸಿಗೆ ಗಮ್ ಆಗ್ಬೇಕು. ಆದ್ರೆ ಕಾಟನ್ ಹಾಕ್ಕೊಂಡ್ರೆ ಚಳಿಗಾಲದಾಗ ಬೆಚ್ಚಗಾಕತಿ, ಮಳೆಗಾಲದಾಗ ಬೆಚ್ಚಗಾಕತಿ, ಬಿಸಿಲುಗಾಲದಾಗ ತಂಪಾಕತಿ. ಅದನ್ನೆಲ್ಲ ಬಿಟ್ಬಿಟ್ಟಾರೆ ಈ ಸಂಸ್ಕೃತಿಯನ್ನು. ಆಚಾರ ಕಡೆ ಗಮನ ಇರಬೇಕು, ಧರ್ಮದ ಕಡೆ ಗಮನ ಇರಬೇಕು. ನಾವು ಯಾರಂತ ತಿಳ್ಕೊಬೇಕು. ನಾವು ಮಾನವರು ಕೇವಲ ಮಾನವರಾಗಿ ಹೋಗೋದು ಬೇಡ. ಜೀವನ ಮಾಡೋಕೆ ಎಲ್ಲರಿಗೂ ಬರ್ತೈತಿ, ಯಾರಿಗೂ ಕಲಿಸ್ಕೊಡಬೇಕಾಗಿಲ್ಲ. ಮನುಷ್ಯ ಹುಟ್ಟಿದ ಮೇಲೆ ಹೆಂಗೆ ಬದುಕ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿರ್ತೈತಿ. ಆದ್ರೆ ಸಂಸ್ಕೃತಿ, ಸಂಸ್ಕಾರ, ನಮ್ಮ ಭಾರತೀಯ ಸಂಸ್ಕೃತಿ ಏನು, ನಮ್ಮ ಆಚಾರ ಏನು, ನಮ್ಮ ವಿಚಾರ ಏನು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡು ನಾವೇನು ಮಾಡ್ಬೇಕಪ್ಪ ಅಂದ್ರೆ ಧರ್ಮವೇ ಜಯ ಅಂತ ತಿಳ್ಕೊಬೇಕು. ಅದಕ್ಕೆ ನಮ್ಮ ವೀರಗಂಗಾಧರ ಜಗದ್ಗುರು ಉದ್ಭವ ಆಗಿ ಬಂದು ಏನು ಹೇಳಿದ್ರು ಗೊತ್ತಾ? ಅವ್ರು ಹೊಂಟ್ರಂದ್ರೆ ಶಂಕರ ಮಧ್ವರ ಮಾನು ಜನಾನಕ ಯೇಸು ಪೈಗಂಬರೊರೆದಂಥ ಸನಾತನ ಧರ್ಮಕ್ಕೆ ಜಯವಾಗಲಿ. ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಇವತ್ತು ಯಾಕೆ ಶಾಂತಿ ಇಲ್ಲಪ್ಪ ಜನರಿಗೆ? ಧರ್ಮ ಇಲ್ಲ. ಧರ್ಮಕ್ಕೆ ಜಯವಾಗಲಿ. ಯಾರು ಧರ್ಮದಂತೆ ಇರ್ತಾರೋ ಅವ್ರಿಗೆ ಶಾಂತಿ ಇರ್ತದೆ. ಯಾರು ಧರ್ಮದಂತೆ ಇರ್ತಾರೋ ಅವ್ರಿಗೆ ಶಾಂತಿ ಇರ್ತದೆ, ಸಕಲ ಸಂಪತ್ತುಗಳು ಪ್ರಾಪ್ತಿಯಾಗ್ತಾವೆ. ಹಾಗಾಗಿ ನಮಗೆ ಬಡತನಗಳಾಗಲಿ, ಕಷ್ಟಗಳಾಗಲಿ, ಕುಟುಂಬಗಳಲ್ಲಿ ನೆಮ್ಮದಿ ಇಲ್ದಂಗೆ ಯಾಕಾಗ್ಯವಪ್ಪ ಅಂದ್ರೆ ನಾವು ಧರ್ಮವನ್ನು ಬಿಟ್ಟಿರೋ ಕಾರಣದಿಂದ. ಆದ್ರೆ ನೀವು ಮಾಡಿದ್ದು ತಪ್ಪಂತಾರೆ ಹೇಳ್ತಲ್ಲ ನಾನು. ನೀವು ಧರ್ಮವಂತರದಿರಿ, ಅದನ್ನು ನೀವು ಉಳಿಸ್ಕೊಂಡು ಎಲ್ಲರೂ ಅಂಗದ ಮೇಲೆ ಲಿಂಗ ಧರಿಸ್ಕೊಂಡು, ಹಣೆಯಲ್ಲಿ ವಿಭೂತಿ ಧರಿಸ್ಕೊಂಡು, ರುದ್ರಾಕ್ಷಿ ವಿಭೂತಿಗಳನ್ನು ಧರಿಸ್ಕೊಂಡು ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಭಾರತೀಯ ಧರ್ಮ, ಶಿವಭಕ್ತನಾಗಿರ್ತಕ್ಕಂಥವನ ಧರ್ಮ ಏನು ಅನ್ನೋದನ್ನು ನಾವು ತಿಳ್ಕೊಂಡು ಆಚರಣೆ ಮಾಡಬೇಕು. ಇಲ್ಲಿ ಜಾತಿ ಮುಖ್ಯ ಅಲ್ಲ, ಎಲ್ಲ ಜಾತಿಯವರು ಕೂಡ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತಕ್ಕಂಥ ನಮ್ಮ ವೀರಗಂಗಾಧರ ಜಗದ್ಗುರು ಹೇಳಿರೋದೇನು, ಶಂಕರ ಮಧ್ವರ ರಾಮಾನುಜ, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಆಮೇಲೆ ಪೈಗಂಬರದಂಥ ಸನಾತನ ಧರ್ಮಕ್ಕೆ, ಈ ಕ್ರಿಸ್ತ ಯೇಸು ಪೈಗಂಬರದಂಥ ಸನಾತನ ಧರ್ಮಕ್ಕೆ ಜೀವಾಲಿ ಅಂದ್ರೆ ನಾವೆಲ್ಲರನ್ನೂ ಪ್ರೀತಿ ಮಾಡ್ತೇವೆ. ಆದ್ರೆ ನಮ್ಮತನವನ್ನು ನಾವು ಮರೆತು ಬಿಟ್ಟಿದ್ದೇವೆ. ಅದಕ್ಕೋಸ್ಕರವಾಗಿ ನಾವು ಯಾವಾಗಲೂ ನಮ್ಮತನವನ್ನು ನಾವು ಮರಿಬಾರ್ದು. ನಮ್ಮ ಕಷ್ಟಗಳು ಯಾವುದೇ ಬರಲಿ, ನಮ್ಮ ಧರ್ಮವನ್ನು ನಾವು ಮರಿಬಾರ್ದು, ನಮ್ಮ ಆಚಾರವನ್ನು ನಾವು ಬಿಡಬಾರ್ದು, ನಮ್ಮ ವಿಚಾರವನ್ನು ಬಿಡಬಾರ್ದು. ನಾವು ಅವನು ಹೆಂಗೆ ಮಾಡ್ಯಾರಂದ್ರೆ ರಾಜಕೀಯ ವ್ಯಕ್ತಿಗಳು ಕೆಲವೊಂದು ಜನ ನಮ್ಮನ್ನು ಜಾತಿಯಿಂದ ವಿಂಗಡಣೆ ಮಾಡಿದಾರೆ, ಕುರುಬರನ್ನ ಬೇರೆ ಮಾಡಿದಾರ, ರಡ್ಡರನ್ನ ಬೇರೆ ಮಾಡಿದಾರ, ತಳವಾರನ್ನ ಬೇರೆ ಮಾಡಿದಾರ, ಲಿಂಗಾಯತರನ್ನ ಬೇರೆ ಮಾಡ್ಯಾರ, ನೊಳಬರನ್ನ ಬೇರೆ ಮಾಡ್ಯಾರ, ಪಂಚಮಶಾಲರನ್ನ ಬೇರೆ ಮಾಡ್ಯಾರ, ವೀರಶೈವರನ್ನ ಬೇರೆ ಮಾಡ್ಯಾರ, ಲಿಂಗಾಯತರನ್ನ ಬೇರೆ ಮಾಡಿದಾರ. ಎಲ್ಲರನ್ನೂ ಒಡೆದು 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 ಹಾಕಿ ಎಲ್ಲರಿಗೂ ಜಾತಿ ಮನೋಭಾವನೆಯನ್ನು ಮೂಡಿಸಿದಾರ ಹೊರತು ಧರ್ಮದ ಮನೋಭಾವನೆಯನ್ನು ಮೂಡಿಸಿಲ್ಲ. ಜಾತಿ ಮುಖ್ಯ ಅಲ್ಲ, ನೀತಿ ಮುಖ್ಯ, ಧರ್ಮ ಮುಖ್ಯ. ಯಾವಾಗಲೂ ಜಾತಿ ಎಲ್ಲ ಸಂಕುಚಿತವಾಗಿರ್ತಕ್ಕಂಥದ್ದು, ಇದು ನಮ್ಮ ವ್ಯವಸ್ಥೆಯಲ್ಲಿ ಇರಲೇ ಇರ್ತಕ್ಕಂಥದ್ದು. ನಾವೆಲ್ಲರೂ ಒಂದು, ನಮ್ಮ ತುಮ್ಮಿನಕಟ್ಟಿ ಗ್ರಾಮದವರು ಒಂದಷ್ಟಂತಲ್ಲ, ನಮ್ಮ ಭಾರತ ದೇಶದವರೆಲ್ಲ ನಾವು ಒಂದು. ನಾವೆಲ್ಲರೂ ನಾವು ಧರ್ಮವಂತರಾಗಬೇಕು, ನಾವು ಆಚಾರವಂತರಾಗಬೇಕು, ನಾವು ವಿಚಾರವಂತರಾಗಬೇಕು. ನಮ್ಮ ಭಾರತೀಯ ಸಂಸ್ಕೃತಿಯನ್ನು ನಾವು ಅಳವಡಿಸಿಕೊಂಡು ನಮ್ಮ ಮನೆತನಗಳಲ್ಲಿ ಶಾಂತಿ ನೆಮ್ಮದಿಗಳನ್ನು ನಾವು ಪಡ್ಕೋಬೇಕಾದ್ರೆ ನಾವು ಧರ್ಮದಂತೆ ಇರಬೇಕು. ಹಾಗಾಗಿ ಧರ್ಮವೇ ಜಯವಾಗ್ತಕ್ಕಂಥದ್ದು. ಇನ್ನೊಂದು ವಿಚಾರ ಹೇಳ್ತೇನೆ. ನಮ್ಮ ಕೃಷ್ಣಪ್ಪ ಕಂಬಳಿಯವರು ಮತ್ತು ಎಲ್ಲ ಉಪನ್ಯಾಸಕರು ಭಾಳ ಒಳ್ಳೊಳ್ಳೆ ಮಾತಾಡಿದ್ದಾರೆ. ನಮ್ಮ ಸ್ವಾಮೀಜಿಯವರು ನೋಡಿ ಈ ಊರಿನಲ್ಲೇ ಜನ್ಮ ತಾಳಿದಾರೆ. ಇವರ ಅಜ್ಜರು ನಮ್ಮ ಉಕ್ಕಡಗಾತ್ರಿ ಕರ್ಬಸಜ್ಜನ ಪೂಜೆ ಮಾಡಿಸಿರ್ತಕ್ಕಂಥವ್ರು, ಪೂಜೆ ವ್ಯವಸ್ಥೆ ಮಾಡಿರ್ತಕ್ಕಂಥವ್ರು. ಇವ್ರು ಇವತ್ತು ನಿಮ್ಮೂರಲ್ಲೇ ಅದಾರ. ಇಲ್ಲಿ ಮಾರ್ಕಂಡೇಶ್ವರ ದೇವ ಮಠದ ಅಧಿಪತಿಗಳಾಗ್ಯಾರ ಅವ್ರು. ಮಾರ್ಕಂಡೇಶ್ವರ ಅಂದ್ರೆ ಯಾರು ಗೊತ್ತಾ? ಶಿವನ ಆಶೀರ್ವಾದದಿಂದ ಚಿರಂಜೀವಿಯಾಗಿರ್ತಕ್ಕಂಥವನು ಮಾರ್ಕಂಡೇಶ್ವರ. ಆ ಚಿರಂಜೀವಿಯಾದ ಮಾರ್ಕಂಡೇಶ್ವರರೊಳಗೆ 8 ಜನ ಚಿರಂಜೀವಿಗಳದಾರ, ಅದರ ಮಾರ್ಕಂಡೇಶ್ವರನು ಒಬ್ಬರು. ಹಂಗಾಗಿ ನಾವಿವತ್ತು ನಮ್ಮ ಊರೊಳಗೆ ಯಾಕೆ ದೇವಸ್ಥಾನಗಳದವಪ್ಪ, basaveshwara ದೇವಸ್ಥಾನ ಆಗಲಿ, ಇನ್ಯಾವುದೇ ದೇವಸ್ಥಾನಗಳು ಆಗದಂದ್ರೆ ನಮ್ಮ ಮನಸ್ಸಿಗೆ ಮಹಾದೇವ ಲಿಂಗನವಾಗಿರಬೇಕು. ಅಂಗಕ್ಕೆ ಲಿಂಗ ಬೇಕು, ಮನೆಗೆ ಮನೆ ದೇವರು ಬೇಕು, ಊರಿಗೆ ಗ್ರಾಮದ ದೇವರುಗಳು ಬೇಕು. ಹಾಗಾಗಿ ಎಲ್ಲ ದೇವರುಗಳು ಒಂದ, ಯಾವ ದೇವರುಗಳು ಜಗಳ ಆಡೋದಿಲ್ಲ. ಯಾವ ವ್ಯಕ್ತಿಗಳು ಜಗಳ ಮಾಡ್ದಂಗೆ ಯಾವ ದೇವತೆಗಳು ನಾನು basavanna ಹೆಚ್ಚು, ಅವನ ದ್ಯಾಮವ್ ಕಡಿಮೆ, ದುರ್ಗವ್ ಕಮ್ಮಿ, ಅವ್ರು ಕಮ್ಮಿ ಅಂತ ಅನ್ನಂಗಿಲ್ಲ. ಎಲ್ಲ ದೇವತೆಗಳು ಒಂದ. ಎಲ್ಲ ದೇವತೆಗಳು ಹೆಂಗೆ ಒಂದಾಗಿರ್ತಾರೆ ಹಂಗೆ ನಾವು ಎಲ್ಲ ಮಾನವರು ನಾವು ಒಂದಪ್ಪ. ಇದು ಭಾರತೀಯ ಒಂದು ಸಂಸ್ಕೃತಿಯಲ್ಲಿ ಬರ್ತಕ್ಕಂಥ ನಾವೆಲ್ಲರೂ ಒಂದು. ಆ ಜಾತಿ ಈ ಜಾತಿ ಅನ್ನೋದು ಬೇಡ. ಅನ್ಯ ಧರ್ಮೀಯರು ನಮ್ಮನ್ನು ಆಕ್ರಮಣ ಮಾಡಿದ್ದಾರೆ. ಅನ್ಯ ಧರ್ಮೀಯರು ಬಂದು ನಮ್ಮ ದೇಶವನ್ನು ಬಂದು ನಮ್ಮ ದೇಶದೊಳಗೆ ಎಂಟರಾಗಿ ನಮ್ಮ ದೇಶದ ಸಂಸ್ಕೃತಿಯನ್ನು ಯಾವ ರೀತಿ ಕಳೀತಿದಾರೆ ಅಂದ್ರೆ ನಮ್ಮ ಡ್ರೆಸ್ಗಳನ್ನು ಕೂಡ ಬದಲಿ ಮಾಡಿದ್ದಾರೆ. ಪ್ಯಾಂಟ್ ಶರ್ಟ್ ನಮ್ದಲ್ಲ, ಇದು ಬ್ರಿಟಿಷರ ಸಂಸ್ಕೃತಿ. ಆ ತಾಯಂದ್ರೆಲ್ಲ ಹಿಂದಿನ ಕಾಲದೊಳಗೆ ಸೀರೆ ನಿಮ್ಮನ್ನು ನೇಯ್ಗೆಯಿಂದ ಬರ್ತಕ್ಕಂಥ ಸೀರೆಯನ್ನು ಉಟ್ಕೊಂಡು ತಲೆ ಮೇಲೆಲ್ಲ ಮುಸುಕು ಹಾಕೊಂಡು ಇರ್ತಿದ್ರು. ಇವತ್ತೆಲ್ಲ ಆ ಸಂಸ್ಕೃತಿ ಬಿಟ್ಟು ಚೂಡಿದಾರ ತಂದಿದ್ದಾರೆ. ಎಲ್ಲ ಬೇರೆ ಅನ್ಯ ಧರ್ಮೀಯರು ತಮ್ಮ ಹೆಣ್ಮಕ್ಳು ಬೇರೆಯವ್ರಿಗೆ ಏನು ಕಾಣಬಾರ್ದು ಅಂತೇಳಿ ಬಟ್ಟೆಯನ್ನು ಪೂರ್ಣ ಹಾಕ್ತಾರೆ. ಬಟ್ ನಮ್ಮ ಹೆಣ್ಮಕ್ಳು, ನಮ್ಮ ತಾಯಂದರು, ಅಕ್ಕ ತಂಗಿಯರಿಗೆ ನಾವು ಚೂಡಿದಾರ ಕೊಡಿಸಿ ನಾವೆಲ್ಲ ಇಂಥವೆಲ್ಲ ಕೊಡ್ತಾ ಇದ್ದೇವೆ. ನಾವು ಅಧರ್ಮದಂತೆ ಹೊರಟಿದ್ದೇವೆ. ಅದಕ್ಕಾಗಿ ನಮ್ಮ ತಾಯಂದಿರು ಇವತ್ತು ದೇವತೆಗಳು, ದೇವತೆಗಳ ಸ್ವರೂಪದಲ್ಲಿರ್ತಕ್ಕಂಥ ತಾಯಿಯಲ್ಲಿ ದೇವರನ್ನ ಕಾಣಬೇಕು, ಹೆಣ್ಮಕ್ಳಲ್ಲಿ ಪೂಜ್ಯ ಭಾವನೆ ಕಾಣಬೇಕು. ನಮ್ಮ ಅಣ್ಣಂದ್ರೆ ಕಮ್ಮಿ ಅಂತ ತಿಳ್ಕೊಬೇಡ್ರಿ. ಅಣ್ಣಂದ್ರೆ ನೀವೆಲ್ಲ ದೇವರ ಸ್ವರೂಪ. ಇದು ಮಾನವ ಮಹಾದೇವನಾಗಬೇಕು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಹಾಗಾಗಿ ನೀವು ಇವತ್ತಿನ ದಿವಸ ನಾನು ನೀವು ಭಾಳ ಕರೆದಿದ್ರಿ, ನಾ ಬಂದಿಲ್ಲ. ಯಾಕೆ ಬಂದಿಲ್ಲಪ್ಪ ಅಂದ್ರೆ ಇಲ್ಲಿ ನನ್ನ ಹೆಸರು ಕೂಡ ನೀವು ತಪ್ಪು ಹಾಕಿರಿ. ಏನು ತಪ್ಪು ಹಾಕಿರಿ ಅಂದ್ರೆ ನನ್ನ ಡಿಗ್ರಿನ ತೆಗೆದ್ಬಿಟ್ಟಿರಿ. ಏನಂದ್ರೆ ಬರೇ ವೀರಭದ್ರ ಸ್ವಾಮಿಗಳು ಮಹಾಸ್ವಾಮಿಗಳಂತ ಮಾಡಿರಿ. ನಾವು ಹಂಗೆ ನಾವು ಕಡಿಮೆ ಮಾಡ್ಕೋಬಾರ್ದು ಹೆಸರು. ಯಾವಾಗಲೂ ದೊಡ್ಡವ್ರಿಗೆ ದೊಡ್ಡ ಹೆಸರನ್ನ ಇಡಬೇಕು, ಸಣ್ಣವ್ರಿಗೆ ಸಣ್ಣ ಹೆಸರು ಇಡಬೇಕು. ನಮಗೆ ಎಲ್ಲ ಸ್ವಾಮಿಗಳಿಗೆ ಇಟ್ಟಂಗೆ ನಮಗೂ ಹೆಸರು ಹೆಂಗೆ ಒಂದು ಸ್ವಾಮಿಗಳು ಬಿಡ ಇವ್ರು ಬಂದ್ರೆ ಬಿಡ್ತಾರ ಇಲ್ಲ ಅಂತ ತಿಳ್ಕೊಬಾರ್ದು. ಯಾವಾಗಲೂ ಎಲ್ಲ ಸ್ವಾಮಿಗಳನ್ನು ಯಾವ ರೀತಿ ಗೌರವಿಸ್ಬೇಕು ಆ ರೀತಿ ಗೌರವಿಸ್ಬೇಕು. ನೀವು ಶಟಸ್ಥಲ ಬ್ರಹ್ಮಿ ಅನ್ನೋದು ಬಿಟ್ಟಿರಿ, ಎಲ್ಲ ಬಿಟ್ಟಿರಿ, ನನಗೆ ಬರೀ ಶ್ರೀ ಶ್ರೀ ವೀರಭದ್ರ ಮಹಾಸ್ವಾಮಿಗಳಂತ ಇಟ್ಬಿಟ್ಟಿರಿ. ನಾವು ಶಿವಾಚಾರ್ಯರು, ನಾವು ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಪರಂಪರೆಯಲ್ಲಿ ಬಂದಿರತಕ್ಕಂಥ ಒಬ್ಬರ ಪಟ್ಟದ ಸ್ವಾಮಿಗಳು ಶಿವಾಚಾರ್ಯರು. ನಮ್ಮ ಶಿವಾಚಾರ್ಯ ಅಂತಲೇ ಇಲ್ಲ ಅದರೊಳಗೆ. ಅದು ಕಾರ್ಯಕರ್ತರು ಯಾರ ಪ್ರಿಂಟ್ ಮಾಡಿಸೋರು ಅದು ಗಮನ ಹರಿಸ್ಬೇಕು. ಇನ್ಮೇಲೆ ಯಾವುದೇ ಸ್ವಾಮಿಗಳು ಕರೆದ್ರೆ ಕರೆಕ್ಟಾಗಿ ಅವ್ರನ್ನ ಕೇಳ್ರಿ, ನಿಮ್ಮ ನಾಮಾಂಕಿತ ಏನು, ನಿಮ್ಮದು ಏನು ಬಿರುದಾವಳಿ ಏನು, ನಿಮ್ದು ಏನು ಶಕ್ತಿ, ಇವನ್ನೆಲ್ಲ ಅರ್ಥ ಕೇಳ್ಕೊಂಡು ಇನ್ಮೇಲೆ ಪ್ರಿಂಟ್ ಮಾಡಿಸ್ರಿ. ತಪ್ಪಾಗಿಲ್ದ ಆಗಿದೆ, ಆದ್ರೆ ಇನ್ನು ಮುಂದೆ ಆ ಥರ ಮಾಡಬಾರ್ದು. ಇನ್ನು ಮುಂದೆ ಅನುಸರಿಸ್ರಿ ಅದನ್ನು. ಆಮೇಲೆ ನೀವು ಧರ್ಮವನ್ನು ಮಾತ್ರ ಯಾವ ಕಾರಣಕ್ಕೂ ಬಿಡಬಾರ್ದು. ಇದೇ ರೀತಿ ನಮ್ಮ ಸ್ವಾಮಿಗಳೆಲ್ಲರೂ ಹೇಳಿದಂಗೆ basavanna ನ ಈ ಏನು ಮೂರ್ತಿ ಇದೆ ಸ್ಥಾಪನೆ ಕಾಲಕ್ಕೆ ಬಂದಿದ್ವಿ ನಾವು, ತಿರುಗಿ ಬಂದಿಲ್ಲ. ಈ ರಥೋತ್ಸವ ಏನು ಮಾಡಿರಲ್ಲ, ಇದು ಭಾಳ ಒಳ್ಳೆಯ ಕೆಲಸ. ಯಾಕಂದ್ರೆ ಯುವಕರು ಇವತ್ತು ಯುವಕರೆಲ್ಲ ಇವತ್ತು ನಮ್ಮ ನಾಡಿನೊಳಗೆ, ನಮ್ಮ ದೇಶದೊಳಗೆ ದುಷ್ಟ ಸಹವಾಸಕ್ಕೆ ಹೋಗಿ ಎಲ್ಲ ಕುಡಿಯೋದು, ತಿನ್ನೋದು, ಆಮೇಲೆ ಮೇಲಾಗಿ ಗುಟ್ಕಾ ತಿನ್ನೋದು, ಆರೋಗ್ಯವನ್ನು ಹಾಳು ಮಾಡ್ಕೋತಾರೆ. ಬಟ್ ನಮ್ಮ ತುಮ್ಮಿನಕಟ್ಟಿ ಗ್ರಾಮದ ಯುವಕರೆಲ್ಲ ಸೇರಿ basaveshwara ನ ದೇವರ ಜಾತ್ರಾ ಮಹೋತ್ಸವ ಇಟ್ಕೊಂಡು ಮತ್ತು ಗುರುಗಳನ್ನು ಕರೆಸಿ ಒಳ್ಳೆಯ ಆಶೀರ್ವಚನ ಸಂದೇಶ ಕೇಳಿಸೋ ಅಂತ ವ್ಯವಸ್ಥೆ ಮಾಡ್ಯಾರಲ್ಲ ತಾಯಂದರು ಮತ್ತು ನಮ್ಮ ಯುವಕರು ಮತ್ತು ಕಮಿಟಿ, ನಮ್ಮ ಹಂಪಾಳಿಯವರು ಅಂತಂದವರು ಮತ್ತೆಲ್ಲ ಇವ್ರನ್ನ ಎಲ್ಲ ಯಜಮಾನ್ರು ಕಮಿಟಿಯವರೆಲ್ಲರೂ ಸೇರಿ ಇದೇನು ಮಾಡ್ಯಾರಲ್ಲ, ಇದು ಬೇಕು. ಯಾಕೆ ಬೇಕಪ್ಪ ಅಂದ್ರೆ ಈಗ ಈ ಕಾರಣ ಇಲ್ಲದೆ ನೀವು ಸೇರ್ತಿದ್ದಿಲ್ಲ, ಜಾತ್ರೆ ಇಲ್ಲದೆ ನೀವು ಸೇರ್ತಿದ್ದಿಲ್ಲ, ನಮಗೆ ಕರಿತಿದ್ದಿಲ್ಲ, ಹೌದಲ್ರಿ? ಅದಕ್ಕಾಗಿ ನಾ ಹಬ್ಬ ಹರಿದಿನ ಅಂತ ಮಾಡ್ಯಾರ. ನಮ್ಮ ಧರ್ಮ ಹಬ್ಬ ಧರ್ಮದ ಜೊತೆಗೆ ನಮ್ಮ ಜೀವನನ ಏನು ಪ್ರತಿಯೊಬ್ಬರ ಜೀವನದೊಳಗನ ಧರ್ಮನೂ ಐತಿ, ನೀತಿನೂ ಐತಿ, ಆಚಾರನೂ ಐತಿ, ವಿಚಾರನೂ ಐತಿ, ಎಲ್ಲ ಐತಿ. ಅದಕ್ಕೆ ನಮ್ಮ ಹಿರಿಯರು ಏನು ನಡ್ಕೊಂಡಾರ, ನಮ್ಮ ಗುರುಗಳು ಏನು ನಡ್ಕೊಂಡಾರ, ಏನು ಮಹಾತ್ಮರು ಏನು ನಡ್ಕೊಂಡಾರ, ಏನು ಸಮಾಜದಲ್ಲಿ ನಿಮ್ಮ ತಂದೆ ತಾಯಿ ಹೆಂಗೆ ನಡ್ಕೊಂಡಾರ, ನಿಮ್ಮ ಅಜ್ಜ ಅಜ್ಜಿ ಹೆಂಗೆ ಅದಾರ, ಅವ್ರಂಗೆ ನೀವು ಇದ್ಬಿಟ್ರೆ ಸಾಕು, ಮತ್ತೇನು ಬೇರೆ ಮಾಡೋದು ಬೇಡ. ನೀವು ಹಿರಿಯರು ಏನು ಮಾಡ್ಯಾರಲ್ಲ ಅದನ್ನು ಮಾಡ್ಕೊಂಡು ಹೋದ್ರೆ ಸಾಕು, ನೀವು ಉದ್ಧಾರ ಆಕಿರಿ, ನಿಮ್ಮೂರೊಳಗೆ ಉದ್ಧಾರ ಆಕತಿ, ನಿಮ್ಮೂರೊಳಗೆ ಏಕತೆ ಬರ್ತತಿ. ಯಾರನ್ನೂ ಜಾತಿ ಭೇದದಿಂದ ಅವ ಹರಿಜನ, ಅವ ತಳವಾರ, ಇವ ಕುರುಬ, ಇವ ರಡ್ಡೇರ, ಜಾತಿ ಭೇದದಿಂದ ಯಾರನ್ನ ಅಳಿಬಾಡ್ರಿ. ಮಾನವೀಯತೆ ಧರ್ಮದಿಂದ, ದಯೆಯಿಂದ, ಕರುಣೆಯಿಂದ, ಪ್ರೀತಿಯಿಂದ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅನ್ರಿ ಅಂತ ಅನ್ನೋದು ಅಂದಕ್ಕ ಹೊರತು ನೀವು ಅವನ್ ಬೇರೆ, ಇವನ್ ಬೇರೆ, ಆ ಜಾತಿ ಬೇರೆ, ಈ ಜಾತಿ ಬೇರೆ, ಇದನ್ನು ದಯವಿಟ್ಟು ನೀವು ಮಾಡಬಾರ್ದಾಗಿ ನಾನು ವಿನಂತಿ ನಿಮ್ಮಲ್ಲಿ ಮಾಡಿಕೊಂಡು ಎಲ್ಲರೂ ನೀವು ಏಕತ್ರವಾಗಿರ್ಬೇಕು. ಎಲ್ಲ ಜಾತಿಯರು ಈ ತುಮ್ಮಿನಕಟ್ಟೆಯವ್ರು ಯಾರಪ್ಪ ಅಂದ್ರೆ ನಾವೆಲ್ಲರೂ ಒಂದು. ತುಮ್ಮಿನಕಟ್ಟೆಯವರು ಇರ್ತಕ್ಕಂಥ ಎಲ್ಲ ಜಾತಿಯರು ನಾವು ಒಂದಪ್ಪ ಅನ್ನೋ ಮನೋಭಾವನೆಯನ್ನು ನೀವು ರೂಢಿಸ್ಕೊಳ್ರಿ. ಕಮಿಟಿಯವ್ರೊಳಗೆ ಒಳ್ಳೆ ಕೆಲಸ ಮಾಡ್ಯಾರ, ನಮ್ಮನ್ನೆಲ್ಲ ಸೇರ್ಸ್ಯಾರ, ನಿಮ್ಮನ್ನು ಸೇರ್ಸ್ಯಾರ. ಇಂಥ ಮಹಾತ್ಮರು ನಿಮ್ಮೂರೊಳಗೆ ಜನ್ಮ ತಾಳಿ ಹರಿಹರದೊಳಗೆ ಸಿದ್ಧಾರೂಢರ ಪರಂಪರೆಯೊಳಗೆ ಬಂದು ಅನೇಕ ಇದು ಮಾಡ್ಯಾರ. ಇವ್ರ ಅಜ್ಜರು ಮುಪ್ಪಿನಾರ ಸ್ವಾಮಿಗಳು ಸೇವೆ ಮಾಡ್ಯಾರ. ಮತ್ತು ಎಲ್ಲರೂ ಗುರುಗಳು ನಮ್ಮ ಅಕ್ಕಿಮಠ ಸ್ವಾಮಿಗಳು ಅವರೆಲ್ಲ ಭಾಳ ಚೆನ್ನಾಗಿ ಭಾಷಣ ಮಾಡ್ತಾರೆ. ಅವರೆಲ್ಲ ಯುವಕರು ಮತ್ತು ಒಳ್ಳೆಯ ಇದು ಇದಾರೆ ಅವರು. ಮತ್ತು ಅವರೆಲ್ಲ ಬಿಗ್ ಬಾಸ್ಗೆ ಹೋಗಿ ಬಂದಾರ. ಅವರು ಎಲ್ಲ ಕಡೆನೂ ಹೋಗ್ತಾರೆ, ಅವರು ಎಲ್ಲ ಕಡೆ ಇರ್ತಾರೆ, ಅವರು ಹಂಗಿರ್ತಾವೆ. ಅದಕ್ಕೆ ನಮ್ಮ ಮತ್ತು ಕೆಲವೊಬ್ರು ಸ್ವಾಮಿಗಳೆಲ್ಲ ಇರ್ತಾರೆ, ಒಳ್ಳೊಳ್ಳೆ ಭಾಷಣ ಮಾಡ್ತಾರೆ. ನಮ್ಮ ಲಚ್ಚರು ನಮ್ಮ ಅಲ್ಲಿ ಒಬ್ರು ಯಾರೋ ಒಬ್ರು ಒಳ್ಳೆ ವಿಚಾರ ಹೇಳಿದ್ರು ಅವರು, ಯಜಮಾನ್ ಪೈಜಾಮ್ದವರು ಭಾಳ ಒಳ್ಳೆ ವಿಚಾರ ಮಾಡಿದರು. ನಮಗೆಲ್ಲ ಯಾಕೆ ಈ ಪರಿಸ್ಥಿತಿ ಬಂದತಿ ಅನ್ನೋದ್ರ ಬಗ್ಗೆ ಭಾಳ ಥಿಂಕ್ ಮಾಡಿದ್ರು ಅವ್ರು, ವಿಚಾರ ಮಾಡಿದ್ರು. ಹಂಗೆ ನಾವು ನಮ್ಮೊಳಗೆ ನಾವು ವಿಚಾರ ಮಾಡ್ಕೋಬೇಕು, ನಮ್ಮ ಧರ್ಮ ಯಾಕೆ ಹಾಳಾಗೈತಿ, ನಾವು ಯಾಕೆ ಹಾಳಾಗೀವಿ, ನಮ್ಗೆ ಏನಾಗೈತಿ ಅಂತ ನಾವು ವಿಚಾರ ಮಾಡಿಕೊಂಡು ನಾವು ಉದ್ಧಾರ ಆಗ್ಬೇಕು, ನಮ್ಮ ಧರ್ಮ ಉದ್ಧಾರ ಆಗ್ಬೇಕು, ನಮ್ಮ ಸಮಾಜ ಉದ್ಧಾರ ಆಗ್ಬೇಕು, ನಮ್ಮ ಊರು ಉದ್ಧಾರ ಆಗ್ಬೇಕು, ನಮ್ಮ ದೇಶ ಉದ್ಧಾರ ಆಗ್ಬೇಕು, ನಮ್ಮ ಜಗತ್ತು ಉದ್ಧಾರ ಆಗ್ಬೇಕು, ಮಾನವರಿಗೆ ಕಲ್ಯಾಣ ಆಗ್ಬೇಕು. ಜಗತ್ತು ಕಲ್ಯಾಣ ಭಾಳ ಮುಖ್ಯ ಹೊತ್ತು ಜಾತಿ ಕಲ್ಯಾಣ ಮುಖ್ಯವಲ್ಲ.
ಆ ಕಾರಣದಿಂದ ಜಗತ್ ಕಲ್ಯಾಣ, ಮಾನವರ ಕಲ್ಯಾಣ, ಲೋಕ ಕಲ್ಯಾಣ ಆಗೋದಕ್ಕೆ ದೈವಗಳ ಆಶೀರ್ವಾದ ಬೇಕು, ಗುರುಗಳ ಆಶೀರ್ವಾದ ಬೇಕು. ಹಾಗಾಗಿ ನೀವು basaveshwara ಜಾತ್ರಾ ಮಹೋತ್ಸವದಲ್ಲಿ ಏನು ಪಾಲ್ಗೊಂಡಿರಿ, ನೀವು ಯಾರ್ಯಾರು ಎಷ್ಟು ಒಳ್ಳೆಯ ಮನಸ್ಸಿಂದ, ಯಾರ್ಯಾರು ಎಷ್ಟು ಭಕ್ತಿಯಿಂದ ದುಡ್ದಿರಿ, ಅಷ್ಟಷ್ಟು ನಿಮ್ಗೆ ಶಕ್ತಿ ಬರಲಿ. ಯಾರ್ಯಾರು ಎಷ್ಟೆಷ್ಟು ದಾನ ಮಾಡಿರಿ, ಏನು ದಾನ ಮಾಡಿದ್ರಷ್ಟು ಡಬಲ್ ನಿಮಗೆ ಮತ್ತೆ ಬರಲಿ. ಮತ್ತು ನೀವು ಏನು ಇದಕ್ಕೆಲ್ಲ ಸೇವಾ ಮಾಡಿ ಎಲ್ಲ ಏನು ಮಾಡಿರಿ, ಅವ್ರಿಗೆಲ್ಲರಿಗೂ ಒಳ್ಳೆಯ ಸದ್ಬುದ್ಧಿ, ಜ್ಞಾನ, ಭಕ್ತಿ, ಶ್ರದ್ಧೆ ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ. ಈ ತುಮ್ಮಿನಕಟ್ಟಿ ಗ್ರಾಮ ಇನ್ನೂ ಅನೇಕ ಕಾಲದಿಂದಲೂ ಕೂಡ ಇಲ್ಲಿ ಕಾರ್ಮಿಕರೇ ಜಾಸ್ತಿ ಇದ್ದರು. ಕಾರ್ಮಿಕರೇ ಜಾಸ್ತಿ ಇದ್ದು ದುಡಿತಕ್ಕಂಥ ಒಂದು ದುಡಿದು ಜೀವನ ಮಾಡ್ತಕ್ಕಂಥ ಬಡ ಜನರು ಭಾಳ ಇದ್ದರು. ಇವತ್ತೆಲ್ಲರೂ ದೊಡ್ಡ ಶ್ರೀಮಂತರಾಗಿದ್ದೀರಿ. ಇದಕ್ಕೆಲ್ಲ ನಿಮ್ಮ ಕಾಯಕವೇ ಬಹಳ ಮುಖ್ಯ. ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ನೀವು ದುಡಿಯೋದನ್ನು ಯಾವ ಕಾರಣಕ್ಕೂ ಬಿಡಬೇಡ್ರಿ. ನೀವು ದುಡಿದು ಜೀವನ ಮಾಡಿರಿ. ದುಡಿಮೆಯ ದುಡ್ಡಿನ ತಾಯಿ, ದುಡಿಮೆಯ ನಂಬಿ ಬದುಕು. ನೀವು ನಿಮ್ಮ ದುಡ್ಡು ದುಡಿದು ಜೀವನ ಮಾಡೋದ್ರಿಂದ ಧರ್ಮ ಬರ್ತದೆ. ದುಡಿದು ಜೀವನ ಮಾಡಿರಿ. ನಿಮಗೆಲ್ಲ ವ್ಯವಹಾರ ಇರ್ಬೋದು, ನೌಕರಿ ಇರ್ಬೋದು, ಈ ರಾಜಕಾರಣ ಇರ್ಬೋದು, ಏನೇ ಇರ್ಬೋದು, ನೀವೆಲ್ಲರೂ ಯಾವ್ಯಾವ ಭಾಗದಾಗ ಇದ್ದೀರಿ, ಎಲ್ಲ ಯುವಕರು, ವಿದ್ಯಾ ಜ್ಞಾನಿಗಳು, ವಿದ್ಯಾರ್ಥಿಗಳಿದ್ದೀರಿ, ಏನು ಎಲ್ಲರೂ ನೀವು ಸರಿಯಾಗಿ ವಿದ್ಯೆ ಕಲೀರಿ, ಜ್ಞಾನ ಕಲೀರಿ. ಈ ಭಾರತೀಯ ಸಂಸ್ಕೃತಿ ವಿದ್ಯೆ ಕಲಿಬೇಕು. ಏನು ಸಂಸ್ಕೃತಿ ವಿದ್ಯೆ ಮೊದಲು ಭಾಳ ಮುಖ್ಯ. ನಾವು ವೇದ, ಜ್ಞಾನ, ಉಪನಿಷತ್ತು ಅವನ್ನೆಲ್ಲ ಅಧ್ಯಯನ ಮಾಡೋದು ಕಡಿಮೆ ಆಗ್ಯದ. ಈ ಕೇವಲ ಇಂಗ್ಲೀಷು, ಆ ಬ್ರಿಟಿಷ್ ಪದ್ಧತಿಗಳು, ಬ್ರಿಟಿಷ್ ಸಂಸ್ಕೃತಿಗಳು ನಮ್ಮ ದೇಶದಲ್ಲೆಲ್ಲ ಬೆಳೆದು ಬಿಟ್ಟವ. ಎಲ್ಲ ಅಧಿಕಾರಿಗಳಲ್ಲಿ ಬೆಳೆದವ, ಎಲ್ಲಲ್ಲಿ ಬೆಳೆದು ಬಿಟ್ಟದ. ಹಾಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸೋ ಸಲುವಾಗಿ ಆದರೂ ನಾವೆಲ್ಲರೂ ಕೂಡ ಒಂದಾಗಿ ನಮ್ಮ ಸಂಸ್ಕೃತಿಯನ್ನು ಉಳಿಸೋ ಕಡೆಗೆ ಪ್ರಯತ್ನ ಮಾಡ್ಬೇಕಂತೇಳಿ ತಿಳ್ಕೊಂಡು ನಿಮಗೆಲ್ಲ ಒಳ್ಳೆಯದಾಗಲಿ. ಪರಮಾತ್ಮ basaveshwara ಸ್ವಾಮಿಯು ಹಾಗೂ ಪಾರ್ವತಿ ಪರಮೇಶ್ವರರು ನಿಮಗೆಲ್ಲ ಸುಖ, ಶಾಂತಿ, ಸತ್ಸಂತಾನಗಳನ್ನು, ನೆಮ್ಮದಿಗಳನ್ನು ಕೊಡಲಿ. ಭಾಳ ಜನ ಇಲ್ಲ, ಆದರೂ ಬಾಳುವಂಥ ಜನರಿದ್ದೀರಿ, ಬಾಳುವಂಥ ಜನರು ಅಷ್ಟೇ ಉಳ್ಕೊಂಡಿರಿ. ಭಾಳ ಜನ ಎಲ್ಲ ಹೋಗಿಬಿಟ್ಟಾರ. ಹಾಗಾಗಿ ಹೋದವ್ರು ಹೋಗಲಿ, ಇದ್ದವ್ರು ಇರಲಿ. ನಿಮಗೆಲ್ಲರಿಗೂ ನಿಮ್ಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಸದಾಕಾಲ ನಿಮ್ಗೆ ಬರಲಿ. ನಿಮ್ಮ ಸಂತತಿ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ, ವಿದ್ಯಾ ಬುದ್ಧಿಗಳು ಸಿದ್ಧಿ ಆಗಲಿ. ಈ ತುಮ್ಮಿನಕಟ್ಟಿ ಇದೊಂದು ತಾಲೂಕಾ ಪ್ರದೇಶ ಆಗತಕ್ಕಂಥ ಒಂದು ಅರ್ಹತೆ ಉಳ್ಳಂಥ ಈ ನಾಡು, ಈ ಊರು ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ. ನಿಮಗೆಲ್ಲ ಸುಖ, ಶಾಂತಿ, ನೆಮ್ಮದಿ ಸಿಗಲಿ. ಈ basaveshwara ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಗುರುಗಳು ಹೇಳ್ದಂಗೆ ಇದನ್ನು ನೀವು ಒಂದು ವರ್ಷ ಮಾಡಿ ಕೈ ಬಿಡೋದಲ್ಲ, ನೀವು ಇನ್ನೂ ನಿರಂತರವಾಗಿ ಆ basavanna ನ ಜಾತ್ರೆ, ನೀವು ಕಿರೀಟ ಹಾಕೊಂಡು basavanna ನದಲ್ಲ, ಅವರು 12ನೇ ಶತಮಾನದಾಗ ಬಂದವರು. ಈ basavanna ಆದಿ ಕಾಲದಲ್ಲಿ ಬಂದಿರತಕ್ಕಂಥವನು. ಅದಕ್ಕಾಗಿ ಈಶ್ವರನ ಮುಂದೆ basavanna ಇರ್ತಾನೆ, basavanna ನ ಎದುರಿಗೆ ಈಶ್ವರ ಗರ್ಭಗುಡಿಯಾಗಿರ್ತಾನೆ. Basava plus Ishwara is equal to Basaveshwara. Basaveshwarana ಅಂದ್ರೆ ಬೇರೆ, basavanna ಅಂದ್ರೆ ಬೇರೆ, ಗೊತ್ತಾತ್ರೆ ನಿಮಗೆ? Basava plus Ishwara is equal to Basaveshwara, Nandi plus Ishwara is equal to Nandishwara.
ಹೀಗಾಗಿ ನಿಮ್ಗೆ ಇದೆಲ್ಲ ಗೊತ್ತಾಗಲಿ. ಅದಕ್ಕೋಸ್ಕರ ಎಲ್ಲ ಒಂದಂತ ಏಕತ್ರ ಮಾಡಬೇಡ್ರಿ. ಅದಕ್ಕೋಸ್ಕರ ಈ basavanna ನ ಜಾತ್ರೆ ನಿರಂತರವಾಗಿ ನಡೀಲಿ. ಈ ಜಾತ್ರೆ ಜೊತೆಗೆ ಆಧ್ಯಾತ್ಮಿಕ ಸಂಪತ್ತನ್ನು ಪಡೀಲಿಕ್ಕೆ ಇಂಥ ಗುರುಗಳು, ಮಹಾತ್ಮರು, ಸಂತರು, ಮಹಾತ್ಮರನ್ನು, ದೊಡ್ಡ ದೊಡ್ಡ ತಪಸ್ವಿಗಳನ್ನು ಕರೆಸಿ ನೀವು ಒಳ್ಳೆಯ ಆಶೀರ್ವಾದವನ್ನು ಪಡ್ಕೊಂಡು, ನಿಮಗೆಲ್ಲ ಸಂಸ್ಕಾರಗಳನ್ನು ಪಡ್ಕೊಂಡು, ನೀವು ವಿದ್ಯಾ ಬುದ್ಧಿ ಸಂಸ್ಕಾರದಲ್ಲಿ ಅತಿ ಹೆಚ್ಚಿನ ಒಂದು ಶಕ್ತಿಯನ್ನು ಪಡ್ಕೊಂಡು, ಆಧ್ಯಾತ್ಮಿಕ ಶಕ್ತಿಯನ್ನು ಪಡ್ಕೊಂಡು, ಸಂಪತ್ತಿನ ಶಕ್ತಿಯನ್ನು ಪಡ್ಕೊಂಡು ನೀವೆಲ್ಲ ಉದ್ಧಾರ ಆಗ್ರಿ ಅಂತಕ್ಕಂಥ ಆಶೀರ್ವಾದವನ್ನು ಪರಮಾತ್ಮ ದಯಪಾಲಿಸಲಿ. ಆ ರೇಣುಕಾದಿ ಆಚಾರ್ಯರು, ಜಗದಾದಿ ಜಗದ್ಗುರುಗಳು ಎಲ್ಲರೂ ನಿಮಗೆ ಸುಖ, ಶಾಂತಿ, ಸತ್ಸಂತಾನ ನೆಮ್ಮದಿಗಳನ್ನು ಕೊಟ್ಟು ಉತ್ತರೋತ್ತರವಾಗಿ ಈ ಊರು ಅಭಿವೃದ್ಧಿ ಆಗಲಿ ಅಂತಕ್ಕಂಥ ಆಶೀರ್ವಾದವನ್ನು ಮಾಡ್ತಾ ಅವರನ್ನು ಪರಮಾತ್ಮನಲ್ಲಿ ಮತ್ತು basaveshwaraನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮಗೆಲ್ಲ ಈ ಊರಿನ ಮೇಲೆ basavannaನ ಎರಡು ಕಣ್ಣುಗಳು, ಒಂದು ಕಣ್ಣು ತುಮ್ಮಿನಕಟ್ಟಿ ನೋಡಲಿ, ಒಂದು ಕಣ್ಣು ಪರಮಾತ್ಮನನ್ನು ನೋಡಲಿ, ಎರಡೂ ಕಣ್ಣು basavannaನವು ಈ ಭೂಮಂಡಲದ ಮೇಲೆ ಇರಲಿ, ಒಂದು ಭೂಮಂಡಲದ ಮೇಲೆ ಇರಲಿ, ಒಂದು ಕೈಲಾಸದಲ್ಲಿರಲಿ ಅಂತಕ್ಕಂಥ ಮಾತನ್ನು ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಪರಮಾತ್ಮನ ಆಶೀರ್ವಾದ ಸದಾಕಾಲ ಈ ಊರಿನ ಮೇಲೆ ಇರಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ನಾಲ್ಕು ಮಾತುಗಳಿಗೆ ವಿರಮಿಸ್ತೇವೆ. ಶಿವಂ ಭೂಯಾತ್. ಓಂ ಶಾಂತಿ ಶಾಂತಿ ಶಾಂತಿ.